Hi friends, Priyadarshini ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಜಿಲೇಬಿ ಟ್ರೈ ಮಾಡ್ತಾಯಿದ್ದೀನಿ. ಯಾವ ರೀತಿ ಬಂತು, ಏನೇನಾಯಿತು, ಯಾವ ಥರ ಮಿಸ್ಟೇಕ್ಸ್ ಆಯಿತು, ಇನ್ನು ನೆಕ್ಸ್ಟ್ ಟೈಮ್ ಮಾಡೋ ಟೈಮ್ನಲ್ಲಿ ಯಾವ ಥರ ಏನು ಚೇಂಜಸ್ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ನಾನಿಲ್ಲಿ 1 ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. 1 ಕಪ್ ಮೈದಾ ಹಿಟ್ಟಿಗೆ 1 ಪಿಂಚ್ ಆಫ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಈನೋ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ನೀವು ಅದನ್ನು ಮಿಕ್ಸ್ ಮಾಡ್ತಾ ಬನ್ನಿ ಫ್ರೆಂಡ್ಸ್. ಮನೆಯಲ್ಲಿ ಸ್ವೀಟ್ಸ್ ಏನಾದರೂ ಮಾಡೋಣ ಹಬ್ಬದ ಟೈಮಲ್ಲ ಅಂತಂದ್ಬಿಟ್ಟು ಯಾಕೆ ಜಿಲೇಬಿನೇ ಟ್ರೈ ಮಾಡಬಾರ್ದು ಅಂತಂದ್ಬಿಟ್ಟು ಫಸ್ಟ್ ಟೈಮ್ ಮಾಡಿದೆ. ಯಾವಾಗಲೂ ಜಾಮೂನು ಬೇರೆ ಥರ ಸ್ವೀಟ್ಸ್ ಎಲ್ಲ ನಾನು ಮಾಡಿದ್ದೀನಿ, ಬಟ್ ಜಿಲೇಬಿ ಮಾತ್ರನೇ ಫಸ್ಟ್ ಟೈಮ್ ನಾನು ಇದನ್ನು ಟ್ರೈ ಮಾಡ್ತಾ ಇರೋದು. ಅದಕ್ಕೆ ಯಾವ ಥರ ಬರುತ್ತೆ ಏನು ಎತ್ತ ಅಂತ ನನಗೂ ತುಂಬ ಕ್ಯೂರಿಯಾಸಿಟಿ ಖಂಡಿತವಾಗೂ ಇತ್ತು. ಓಕೆ, ಇವಾಗ ನಾನು ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಇವಾಗ 1 ಕಪ್ ಮೈದಾ ಹಿಟ್ಟಿಗೆ 1 ಕಪ್ಪು ಶುಗರ್ ನಾನು ಹಾಕ್ಕೊಂಡಿದ್ದೀನಿ. ಶುಗರ್ ಇಲ್ಲಿ ಶುಗರ್ ಪಾಕ ಸಿರಪ್ ಮಾಡ್ಕೊಳ್ಳೋಕ್ಕೆ ನಾನು ನೀರು ಸ್ವಲ್ಪ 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 ಹಾಕ್ಕೊಂಡು ಅದು ಶುಗರ್ ಮುಳುಗಷ್ಟು ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. ಆಮೇಲೆ ನಾವು ಕೇಸರಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ತೀವಿ, ಆವಾಗ ಅದಕ್ಕೆ ಇದಕ್ಕೆ ಸರಿ ಹೋಗುತ್ತೆ. ತುಂಬ ಗಟ್ಟಿನೂ ಪಾಕನೂ ಬೇಡ, ತುಂಬ ತೆಳುವಾಗಿರೋ ಪಾಕನೂ ಬೇಡ ಫ್ರೆಂಡ್ಸ್. ಇಲ್ಲಿ ಶುಗರ್ ಕಂಪ್ಲೀಟ್ ಕರ್ಗಷ್ಟು ನಾವು ಮಾಡ್ಕೊಳ್ಳೋಣ. ಇವಾಗ ನಾನು ಕೇಸರಿ ಒಂದು ಕಲರ್ನ ಫುಡ್ ಕಲರ್ನ ಒಂದು ಸ್ವಲ್ಪ ನೀರಲ್ಲಿ ಹಾಕ್ಬಿಟ್ಟು ನೆನೆಸಿ ಈ ಥರ ನೋಡಿ ಇವಾಗ ಹಾಕ್ತಾಯಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಶುಗರ್ ಇನ್ನೂ ಕರಗಬೇಕು. ಓಕೆ, ಇವಾಗ ಶುಗರ್ ಕರಗಿದೆ ನೋಡಿ, ಈ ರೀತಿ ಬಂದಿದೆ. ತುಂಬ ಗಟ್ಟಿ ಪಾಕನೂ ಇಲ್ಲ, ತುಂಬ ತೆಳುವಾಗಿಯೂ ಇಲ್ಲ. ಇಷ್ಟಿದ್ರೆ ಸಾಕು. ಜಿಲೇಬಿ ನಾವು ಫ್ರೈ ಮಾಡಿ ಹಾಕಿದಾಗ ಕ್ಲೀನಾಗಿ ಸಿರಪ್ ಹೀರ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಕೂಡ. ಇವಾಗ ನಾನು ಎಣ್ಣೆ ಕಾಯಿಸೋಕ್ಕಿಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕಾಯಿಸ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಇಟ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಫಸ್ಟ್ ಟೈಮ್ ಟ್ರೈ ಮಾಡೋದ್ರಿಂದ ನಾವು ಜಿಲೇಬಿ ಶೇಪ್ ಈ ಥರ ಕೊಡ್ತಾ ಇರುವಾಗ ಕೈ ತುಂಬ ಶಾಖ ತಟ್ಟುತ್ತೆ. ಹೀಗಾಗಿ ಸ್ವಲ್ಪ ಫ್ಲೇಮ್ ಕಡಿಮೆ ಇಟ್ಕೊಂಡ್ಬಿಟ್ಟು ಹಾಕಿ. ಇಲ್ಲಿ ಕೋನ್ ಬಂದುಬಿಟ್ಟು ನಾನೊಂದು ಪ್ಲ್ಯಾಸ್ಟಿಕ್ ಕವರ್ ತೊಗೊಂಡಿದ್ದೆ, ಅದನ್ನು ಕಟ್ ಮಾಡ್ಕೊಂಬಿಟ್ಟು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋದು. ಓಕೆ, ನಾನು ನೋಡಿ ಈ ರೀತಿ ಆಗಿದೆ. ಕರೆಕ್ಟಾಗಿ ಶೇಪ್ ಬಂದಿಲ್ಲ ಖಂಡಿತ, ಇನ್ನೂ ಕ್ಲೀನಾಗಿ ಮಾಡ್ಬೋದಾಗಿತ್ತು. ಬಟ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದ್ರಿಂದ ಈ ರೀತಿ ಬಂದಿದೆ ನೋಡಿ. ಇವಾಗ ಇದು ನೀಟಾಗಿ ಫ್ರೈ ಆಗಿದೆ. ಈ ರೀತಿ ಫ್ರೈ ಆದಾಗ ನಾವು ಶುಗರ್ ಸಿರಪ್ಗೆ ಹಾಕ್ಕೋಬೇಕು. ಇವನ್ನ ಶುಗರ್ ಸಿರಪ್ಗೆ ಹಾಕಿ ಅದು ಸ್ವಲ್ಪ ನೆನ್ಸೋಕ್ಕೆ ಬಿಡಬೇಕು. ಅದು ಶುಗರ್ ಚೆನ್ನಾಗಿ ಕ್ಲೀನಾಗಿ ಹೀರ್ಕೋಬೇಕು.
ಓಕೆ, ನೋಡಿ ಈ ಥರ ಅದನ್ನು ಹಾಕಿಬಿಟ್ಟು ನೆಕ್ಸ್ಟ್ ಬ್ಯಾಚ್ ನಾವು ಜಿಲೇಬಿ ಹಾಕಿ ತೆಗಿಯೋಷ್ಟು ಅಲ್ಲಿ ಇದ್ದರೆ ಸಾಕು. ಅದು ಶುಗರ್ ಸಿರಪ್ ಎಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಇವಾಗ ನಾನು ನೆಕ್ಸ್ಟ್ ಹಾಕ್ತಾಯಿದ್ದೀನಿ ಮತ್ತೆ. ನೋಡಿ ಈ ರೀತಿ ಬರ್ತಾಯಿದ್ದು ನನಗೆ. ಪರವಾಗಿಲ್ಲ, ಚೆನ್ನಾಗೇ ಬಂದಿದೆ ಶೇಪ್, ಅಷ್ಟೊಂದು ಏನು ಹಾಳಾಗಿಲ್ಲ. ಬಟ್ ಫಸ್ಟ್ ಟೈಮ್ ಮಾಡೋದ್ರಿಂದ ಯಾವ ಥರ ಬರುತ್ತೆ ಶೇಪ್ ಅಂತ ನನಗೂ ಗೊತ್ತಿರಲಿಲ್ಲ. ಇವಾಗ ನೆಕ್ಸ್ಟ್ ಟೈಮ್ ಖಂಡಿತ ನಾನು ಕ್ಲೀನಾಗಿ ಮಾಡಿಬಿಟ್ಟು ಯಾವ ರೀತಿ ಇತ್ತು, ಏನು ಮಿಸ್ಟೇಕ್ ಮಾಡಿದೆ, ಯಾವ ಥರ ನಾನು ಚೇಂಜಸ್ ಮಾಡ್ಕೋಬೇಕು ಅಂತ ಖಂಡಿತ ನೆಕ್ಸ್ಟ್ ಟೈಮ್ ಅದು ಕೂಡ ವೀಡಿಯೋ ನಾನು ಮಾಡಿ ಹಾಕ್ತೀನಿ ಖಂಡಿತ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕೇಳಿ, ಕಮೆಂಟ್ ಮಾಡಿ ಹೇಳಿ ನನಗೆ. ಅದು ಶೇಪ್ ಬಂದಿಲ್ಲ ಖಂಡಿತ, ಬಟ್ ಟೇಸ್ಟ್ ಮಾತ್ರ ಆ್ಯಸ್ it is ಜಿಲೇಬಿ ಟೇಸ್ಟೇ ಇರೋದು. ತುಂಬ ಖುಷಿಯಾಯಿತು, ಮಕ್ಕಳು ಮನೆಯವರು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ತುಂಬ ಜಿಲೇಬಿ ಥರನೇ ಇದೆ ಅಂತ ಹೇಳಿದ್ರು, ಯಾವುದು ಚೇಂಜಸ್ ಏನೂ ಆಗಿಲ್ಲ. ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಇನ್ನೂ ಚೆನ್ನಾಗಿ ಶೇಪ್ ಕೊಡ್ಬೋದು. ಬಟ್ ಟೇಸ್ಟ್ ಮಾತ್ರ ಆ್ಯಸ್ it is ಜಿಲೇಬಿ ಥರನೇ ಇರೋದು ಅಂತ ನನಗೆ ನಮ್ಮ ಮನೆಯವ್ರು ಕೊಟ್ಟಿರೋ ಒಂದು ಕಮೆಂಟ್ಸ್ ಅಂತ ಅಂದ್ಕೊಳ್ಳಿ. ಓಕೆ, ಇವಾಗ ಜಿಲೇಬಿ ಆಗಿದೆ. ಇವಾಗ ಇದನ್ನು ಕೂಡ ನಾವು ಆ ಶುಗರ್ ಸಿರಪಲ್ಲೇ ಹಾಕೋಣ. ಆಲ್ರೆಡಿ ಶುಗರ್ ಸಿರಪಲ್ಲಿ ಮೊದಲೇ ಫಸ್ಟ್ ಬ್ಯಾಚ್ ಹಾಕಿರೋದು ತೆಗಿಬೇಕು. ತೆಗೆದ್ಬಿಟ್ಟು ಇವಾಗ ಇದನ್ನು ಆ್ಯಡ್ ಮಾಡ್ಕೋತೀನಿ ನಾನು. ಓಕೆ, ನೋಡಿ ಇದು ನಾನು ಥರ್ಡ್ ಟೈಮ್ ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಶೇಪು. ಯಾಕಂದರೆ ಫಸ್ಟ್ ಟೈಮ್ ಹಾಕೋದ್ರಿಂದ ಅದು ಶಾಖ ಎಲ್ಲ ತಟ್ತಾಯಿತ್ತು ನನಗೆ. ತುಂಬ ಹೈ ಫ್ಲೇಮ್ ಇಟ್ಕೊಂಡಿದ್ದೆ, ಹೀಗಾಗಿ ಗೊತ್ತಾಗಿಲ್ಲ, ಕೈ ಸುಡ್ತಾಯಿತ್ತು ಅಂತೇಳಿ ಕರೆಕ್ಟಾಗಿ ಶೇಪ್ ಹಾಕೋಕ್ಕಾಗಲಿಲ್ಲ. ಓಕೆ, ನೋಡಿ ಫ್ರೆಂಡ್ಸ್, ಈ ರೀತಿ ಬಂದಿದೆ ಜಿಲೇಬಿ. ತುಂಬ ಟೇಸ್ಟಿ, ಕ್ರಿಸ್ಪಿ, ಜ್ಯೂಸಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ ಅದೇ ಥರ. ಯಾವ ರೀತಿ ಇತ್ತು, ಯಾವ ರೀತಿ ಎಕ್ಸ್ಪೀರಿಯೆನ್ಸ್ ಆಯಿತು ನಿಮಗೆ, ಫಸ್ಟ್ ಟೈಮ್ ಮಾಡಿದಾಗ ಯಾವ ರೀತಿ ಆಗಿತ್ತು ಖಂಡಿತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ. Thank you.